Hello everyone, welcome to our channel. ಇವತ್ತಿನ ದಿವಸ ನಾವು ವಿಜಯಪುರದ ಗ್ರಾಮ ಲೆಕ್ಕಾಧಿಕಾರಿಗಳ ಅಂತಿಮ ಆಯ್ಕೆ ಪಟ್ಟಿಯನ್ನು ನೋಡೋಣ ಬನ್ನಿ. ಇಲ್ಲೊಂದು ಅಧಿಸೂಚನೆಯನ್ನು ನೋಡೋಣ. ಫಸ್ಟು, ವಿಜಯಪುರ ಜಿಲ್ಲಾ ಕಂದಾಯ ಗತ ಘಟಕದಲ್ಲಿ ಖಾಲಿ ಇರುವ ಏಳು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಸಂಬಂಧ ಅಂತಿಮ ಆಯ್ಕೆ ಪಟ್ಟಿ ಹಾಗೂ ಅಂತಿಮ ಹೆಚ್ಚುವರಿ ಪಟ್ಟಿಯನ್ನು ಪ್ರಕಟಿಸುವ ಕುರಿತು ಕಂದಾಯ ಇಲಾಖೆಯಲ್ಲಿನ ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕಾತಿ ಮಾಡುವ ಸಂಬಂಧ ಉಲ್ಲೇಖ ಒಂದರನ್ವಯ ಕರ್ನಾಟಕ ಪ್ರಾಧಿ ಪರೀಕ್ಷಾ ಪ್ರಾಧಿಕಾರವು ಅಧಿಸೂಚನೆಯನ್ನು ಹೊರಡಿಸಿ ಆನ್ಲೈನ್ ಮೂಲಕ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಿರುತ್ತಾರೆ. ಅಂತೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತು ಅಂಕಗಳು ಮತ್ತು ಪತ್ರಿಕೆ ಒಂದು, ಪತ್ರಿಕೆ ಎರಡರಲ್ಲಿ ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸಿ ಅರ್ಹರಾದ ಅಭ್ಯರ್ಥಿಗಳ ಅಂತಿಮ ಅಂಕ ಪಟ್ಟಿಯನ್ನು ಜಿಲ್ಲಾವಾರು ಪ್ರಕಟಿಸಿರುತ್ತಾರೆ. ಸಾಕು, ನೆಕ್ಸ್ಟ್ ನೋಡೋಣ. ಮೊದಲನೇದಾಗಿ ಪುನೀತ್ ಉಪ್ಪಾರ್ ಅನ್ನೋರು one twenty nine point seven five ತೆಗೆದಿದ್ದಾರೆ. ಅವರು ಜನರಲ್ ಮೆರಿಟಲ್ಲಿ ರಿಸರ್ವೇಷನ್ ಕ್ಲೈಮ್ ಮಾಡಿ ಕ್ಯಾಟಗರಿ ಒನ್, ಆದರೆ ಸೆಲೆಕ್ಟೆಡ್ ಕ್ಯಾಟಗರಿ ಜನರಲ್ ಮೆರಿಟ್. ನಿಮ್ಮದು ರಿಸರ್ವೇಷನು ಕ್ಯಾಟಗರಿ ಒನ್ನಲ್ಲಿ ಬರುತ್ತೆ, ಬಟ್ ಸೆಲೆಕ್ಟ್ ಆಗಿರೋದು ಒಳ್ಳೆ ಸ್ಕೋರ್ ತೆಗೆದ್ರೆ ಜನರಲ್ ಮೆರಿಟಲ್ಲೇ ಸೆಲೆಕ್ಟ್ ಆಗಿಬಿಡ್ತಾರೆ ಅಂತಾರಲ್ಲ ಅದು. Two A general merit rural score one twenty seven, S C others one twenty marks, category two A others one one three point seven five, S T one one zero, general merit ನೂರ ಹತ್ತು ಮಾರ್ಕ್ಸ್ಗಳು. ಅದು ಏಳು ಇದೆ ನೋಡಿ cut off score. Okay, one twenty nine marks ತೆಗೆದಿರೋದು two thousand born two thousand born one one zero ನೋಡ್ತಾ ಇರ್ಬೋದು. ಇಲ್ಲಿ ಟೂ ತೌಸಂಡ್ ಬಾರ್ನ್ ಇರೋರು ಒಳ್ಳೆ ಸ್ಕೋರ್ ತೆಗೆದಿದ್ದಾರೆ ನೋಡಿ friends. Nineties kids, nineteen ninety two born ಇರೋರು ಇದ್ದಾರೆ. ನೈಂಟೀಸ್ ಕಿಡ್ಸ್ ಹೇಳಿ ಎದ್ದೇಳಿ, ಬೇಗ ಬೇಗ ಸ್ಕೋರ್ ತೆಗೀರಿ. ಆಲ್ರೆಡಿ ಟೂ ಕೆ ಕಿಡ್ಸ್ ಫೈಟಿಂಗಲ್ಲಿದ್ದಾರೆ. ನೆಕ್ಸ್ಟ್ ಲಿಸ್ಟ್ ನೋಡೋಣ, ಬೇಗ ಬೇಗ ಓದಿ ಪಾಸ್ ಮಾಡ್ಕೊಳ್ಳಿ. ಈಗ ಗದಗ ಜಿಲ್ಲೆಯ ಗ್ರಾಮ ಲೆಕ್ಕಾಧಿಕಾರಿ ಸೆಲೆಕ್ಷನ್ ಲಿಸ್ಟನ್ನು ನೋಡೋಣ. ಡೈರೆಕ್ಟಾಗಿ ಸೆಲೆಕ್ಷನ್ ಲಿಸ್ಟೇ ನೋಡೋಣ.
ಹ್ಞೂ ಕೆಳಗಡೆ ಇರೋದು ಹೆಚ್ಚುವರಿ ಅಂತಿಮ ಆಯ್ಕೆ ಪಟ್ಟಿ. ಮೊದಲನೇದು ಅಂತಿಮ ಆಯ್ಕೆ ಪಟ್ಟಿ. ಗದಗ ಜಿಲ್ಲಾ ಕಂದಾಯ ಘಟಕದಲ್ಲಿ ಖಾಲಿ ಇರುವ ಇಪ್ಪತ್ತೊಂಬತ್ತು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ಅಂತಿಮ ಆಯ್ಕೆ ಪಟ್ಟಿ. ಪರವಾಗಿಲ್ಲ, ಇಲ್ಲಿ ಜಾಸ್ತಿ ಪೋಸ್ಟ್ ಇದ್ದಾವೆ. General merit others one thirty four point five zero, general merit Kannada medium one thirty four, general merit rural one thirty one point seven five, general merit ಆಯಿತಾ three A one twenty eight, two A one twenty seven, two B one twenty four ಬಂದಿದೆ. ಜನರಲ್ ಮೆರಿಟ್ ವುಮೆನ್ ಬಂದುಬಿಟ್ಟು one twenty four point five zero, one twenty two ಬಂದಿದೆ. ಮತ್ತು ಒನ್ ಏಯ್ಟೀನ್ವರೆಗೂ ಒನ್ ಒನ್ ಏಯ್ಟ್ವರೆಗೂ ಕಟ್ ಆಫ್ ಇದೆ. Two A women one one four ಇದೆ. ಹಾಗೆಯೇ ಇನ್ನೊಂದು ಒನ್ ಒನ್ ಟೆನ್ ಇದೆ, one one ten cut off ಬೀಳುತ್ತೆ. ಮತ್ತು S C women ninety eight score ಇದೆ, S T women ninety four score ಇದೆ. ಇದು ಹೆಚ್ಚುವರಿ ಆಯ್ಕೆ ಪಟ್ಟಿ. ಮೇಲ್ಗಡೆ ಇದ್ದಾರಲ್ಲ, ಇವರೇನಾದರೂ ಸೆಲೆಕ್ಷನ್ ಆಗಿಲ್ಲ, ಇಲ್ಲ ಅವ್ರೇನಾದರೂ ಜಾಯ್ನ್ ಆಗಿಲ್ಲ ಅಂದರೆ ಈ ಹೆಚ್ಚುವರಿ ಆಯ್ಕೆಯಲ್ಲಿ ಆ ಕ್ಯಾಟಗರಿಯಲ್ಲಿ ಆ ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ಕೋತಾರೆ. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ಜಿಲ್ಲೆಗೆ ಹೋಗೋಣ. ರಾಯಚೂರು ಜಿಲ್ಲೆಯ ಗ್ರಾಮ ಲೆಕ್ಕಾಧಿಕಾರಿ. ಓಕೆ, ರಾಯಚೂರು ಜಿಲ್ಲೆಯಲ್ಲಿ ಒನ್ ಒನ್ ಇಷ್ಟು ತ್ರೀ ಅನುಪಾತದಲ್ಲಿ ಒಟ್ಟು ಹನ್ನೆರಡು ಅಭ್ಯರ್ಥಿಗಳ ಅರ್ಹ ಪಟ್ಟಿಯನ್ನು ತಯಾರಿಸಿದರಂತೆ. ಆದರೆ ಹನ್ನೊಂದು ಜನ ಆಯ್ಕೆ ಪಟ್ಟಿಗೆ ಪರಿಶೀಲನೆಗೆ ಹಾಜರಾಗಿದ್ದು, ನಾಲ್ಕು ಜನ ಫೈನಲ್ ಸೆಲೆಕ್ಷನ್ ಲಿಸ್ಟಲ್ಲಿದ್ದಾರೆ. ಅದರಲ್ಲಿ ಮಲ್ಲಿಕಾರ್ಜುನ ಅನ್ನೋರು ನೂರ ಮೂವತ್ತ್ಮೂರು ಸ್ಕೋರ್ ತೆಗೆದಿದ್ದಾರೆ. ಟೂ ತೌಸಂಡ್ ಬಾರ್ನ್, ಇಲ್ಲೂ ಟೂ ಕೆ ಕಿಟ್ಗಳೇ ಹವ ನೋಡಿ. Nineteen ninety nine, nineteen ninety eight ಇಬ್ಬರಿದ್ದಾರೆ. Okay friends, ಇನ್ನು ಮಿಕ್ಕಿರೋ ಅಂಥವರು ಒನ್ ಇಷ್ಟು ತ್ರೀ ಅಥವಾ ಇದು ಫೈನಲ್ ನೋಡಿ, ಇಲ್ಲಿ ನೋಡಿ ತರ್ಟಿ ಫೈವ್ ಪರ್ಸೆಂಟ್ ತಗೊಂಡು ಪಾಸ್ ಆಗಿರೋಂಥವ್ರು ಇದು. ಆದರೆ ಸೆಲೆಕ್ಷನ್ ಲಿಸ್ಟಲ್ಲಿ ಇವ್ರ ಹೆಸರು ಬಂದಿಲ್ಲ. ಬಟ್ ಏನಾದರೂ ಅಲ್ಲೇನಾದರೂ ಸೆಲೆಕ್ಷನ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದರೆ ಇದರಲ್ಲಿ ಯಾರಾದರೂ ಬರ್ಬೋದು. ಓಕೆನಾ? All the best and selected ಮೆಂಬರ್ಸ್ಗೆ congratulations. Thank you, bye bye. Subscribe to our channel.